ನನ್ನ ಹಂಬಲವೆಂಬ ಹುಂಬುತನದ ಬಯಕೆಗಳೆಲ್ಲ ಹಂಬರದೆತ್ತರ ತೂರಾಡುವ ತರಗೆಲೆಯಂತಾಗಿದೆ ನನ್ನ ಬದುಕು. ಅಂದು ಹನ್ನೊಂದು ಅಕ್ಷೋಣಿ ಸೈನ್ಯದೊಡನೆ ಯುದ್ಧವನ್ನು ಪ್ರಾರಂಭಿಸಿದಾಗ ನಮ್ಮ ಸೈನ್ಯದ ಕೂಗು ಮುಗಿಲು ಮುಟ್ಟುತ್ತಿತ್ತು. ಆದರೀಗ ಆದರೀಗ ನಾನೊಬ್ಬನೇ ಒಬ್ಬಂಟಿಗನಾಗಿ ಉಳಿದಿದ್ದೇನೆ. ಭೀಷ್ಮರನ್ನು ಬಳಲಿಸಿ, ದ್ರೋಣನನ್ನು ದೂಷಿಸಿದೆ, ಅಶ್ವತ್ಥಾಮನನ್ನು ಹಲ್ಲೆಗೆಳೆದು ಕರ್ಣನಿಗೆ ಸೇನಾಧಿಪತ್ಯ ಪಟ್ಟವನ್ನು ಕಟ್ಟಿ ಇಡೀ ಕುರು ಸಮೂಹವನ್ನೇ Kurukshetra ದ ರಣಮಾರಿಗೆ ಬಲಿ ಕೊಟ್ಟು ಬಿಟ್ಟೆ, ಬಲಿ ಕೊಟ್ಟು ಬಿಟ್ಟೆ. ವೀರ ಯೋಧರೇ, ಮಳೆ ಚಳಿ ಗಾಳಿಗೆ ಹಂಜದೆ ಹಳುಕದೆ ಎದೆ ಕೊಟ್ಟು ಹೋರಾಡಿ ನನಗೋಸ್ಕರ ಪ್ರಾಣ ತೆತ್ತೀರಾ? ಅಯ್ಯೋ, ಈ ಮೃತದೇಹಗಳನ್ನು ನೋಡುತ್ತಿದ್ದರೆ ದುಃಖ ಉಮ್ಮಳಿಸಿ ಬರುತ್ತಿದೆ. ಎಲ್ಲಿ ನೋಡಿದರು ಬರೀ ಹೆಣಗಳ ರಾಶಿ, ಎಲ್ಲಿ ಕಾಲಿಟ್ಟರೂ ಬರೀ ರಕ್ತದ ಕಲೆಗಳಿಂದಲೇ ಕೂಡಿರುವುದಲ್ಲ.
ಓ ಶಕುನಿ ಮಾವ, ಮಾವ, ನೀನು ನನ್ನ ಹಿತೈಷಿ ಎಂದು ನಿನ್ನನ್ನು ನಂಬಿ ನಿನ್ನ ಮಾತನ್ನು ಕೇಳಿ ಇಡೀ ಕುರು ಸಮೂಹವನ್ನೇ ರಣಾಂಗಣಕ್ಕೆ ಬಲಿ ಕೊಟ್ಟು ಬಿಟ್ಟೆ, ಬಲಿ ಕೊಟ್ಟು ಬಿಟ್ಟೆ. ಓ ಆಚಾರ್ಯ ಭೀಷ್ಮರೇ, ನೀವು ನನ್ನನ್ನಗಲಿದ್ದೀರಾ? ಅಯ್ಯೋ ಸಹೋದರ, ಸಹೋದರ ದುಶ್ಯಾಸನ, ಅಯ್ಯೋ ನನ್ನ ತಮ್ಮನು ನನಗೆ ಕಾಣುತ್ತಲೇ ಇಲ್ಲವಲ್ಲ. ಮಿತ್ರ ಕರ್ಣ, ನನ್ನ ಮಿತ್ರ ಕರ್ಣನೆಲ್ಲಿರುವನು? ಕರ್ಣ ಎಲ್ಲಿರುವೆ? ಕರ್ಣ, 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 ನೀನು ನನ್ನನ್ನಗಲಿದೆಯ? ಕರ್ಣ, ದೇಹ ಎರಡಾದರೂ ಜೀವ ಒಂದೇ ಎನ್ನುವಂತೆ ಇದ್ದೇವಲ್ಲೋ. ಕರ್ಣ, ತೊಟ್ಟ ಬಾಣವನ್ನು ತೊಡುವುದಿಲ್ಲವೆಂಬ ನಿನ್ನ ಮಾತಿಗೆ ಬೆಲೆ ಕೊಟ್ಟೆಯೇ ಹೊರತು ನನ್ನ ಸ್ನೇಹಕ್ಕೆ ಕವಡೆಯ ಕಿಮ್ಮತ್ತಾದರೂ ಕಟ್ಟಲಿಲ್ಲವಲ್ಲೋ. ತೊಟ್ಟ ಬಾಣವನ್ನು ತೊಟ್ಟರೆ ಹಿಟ್ಟಾಣೆಗೆ ಕೆಡುಕಾದೀತೆಂದು ಕೆಟ್ಟವರ ಕೂಟ ಸಾಧನೆಗೆ ಬಲಿಯಾದ ಮಿತ್ರ ಕರ್ಣನನ್ನು ಹರಣಗೈದ ಹಂತಕನನ್ನು ಹರಣಗೈಯದಿರುವನೇ ಈ ಪ್ರಭಂಜನ ಸುತವೈರಿ. ನನ್ನ ಸಹೋದರ, ನನ್ನ ಸಹೋದರ ದುಶ್ಯಾಸನನ ಕರುಳಿರಿದ ಆ ಪವನ ಸುತನ ಗುಂಡಿಗೆಯನ್ನು ಸೇರಿ ಅವನ ಬಿಸಿ ರಕ್ತಪಾನ ಮಾಡದಿರುವನೇ ಈ ಛಲವಂಕಮಲ್ಲ. ಓ ಚಂದ್ರಕುಲ ಚಕ್ರೇಶ್ವರನನ್ನಾದ ನನ್ನ ಗದಾದಂಡವೇ, ಈ ದುರ್ಯೋಧನನ ಬಾಹುಬಂಧನದಲ್ಲಿ ಬಂಧಿತನಾಗಿ ನನ್ನ ಜನ್ಮ ವೈರಿಯಾದ ಆ ವೃಕೋದರನ ಹೃದಯ ವೇದಿಕೆಯನ್ನೊಮ್ಮೆ ಬಡಿದ ಪಡಿಸುವ ನಾನೀಗಲೇ ಹೋಗಿ ಕ್ಷಣಕಾಲ ವಿಶ್ರಾಂತಿಯನ್ನು ಹೊಂದಿ ಆನಂತರ ಆ ಪಾಂಡವರನ್ನು ಧ್ವಂಸ ಮಾಡುತ್ತೇನೆ.